ಹರುಷ ಇದುವೇ ಮೊದಲ ಹರುಷ, ಈ ನಿಮಿಷ ಇರಲು ನೂರು ವರುಷ. ಓ ಪ್ರೀತಿಯೇ I love you. ಓ ಪ್ರೀತಿಯೇ I love you. ಕಂಡ ಚಂದ ಕಣ್ಣ ಒಳಗಿನ ನನ್ನ ಬಣ್ಣಗಳು, ನಿನ್ನ ಒಳಗಿನ ನನ್ನ ಹೃದಯದ ಗೀತ ಕವನಗಳು. ಓ ಹರುಷ ಇದುವೇ ಮೊದಲ ಹರುಷ, ಈ ನಿಮಿಷ ಇರಲು ನೂರು ವರುಷ. ಓ ಪ್ರೀತಿಯೇ I love you. ಓ ಪ್ರೀತಿಯೇ I love you. ಮಳೆಯ ಗಾಳಿ ನಡುವೆ ಚೆಲ್ಲಿ ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಮರೆತಿಲ್ಲಾರೆ ಪ್ರೀತಿ ಹಾಡಲು. ಓ ಹರುಷ ಇದುವೇ ಮೊದಲ ಹರುಷ. ಹರಡುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಓ ಪ್ರೀತಿಯೇ I love you. ಓ ಪ್ರೀತಿಯೇ I love
ನನ್ನ ಮನ ತಣ್ಣನಿಸಿದ್ದಕ್ಕೆ ನಿನ್ನನ್ನು ಹಾಗೆ ಬಿಡಬೇಕೆ? ನೋ ಚಾನ್ಸೇ ಇಲ್ಲ.
ಇವಳನ್ನು ಕೈ ಬಿಟ್ಟು ನಿಲ್ಲದೆ ನರಹಂತಕ.
ಪ್ರಶಾಂತವಾದ ಸಾಗರದಲ್ಲಿ ದಿಗ್ಬೆಂದು ಸ್ವಾರ್ಥ ಮುಸುಗುಗಳಲ್ಲಿ ಎದ್ದು ನೀರು ಕದಡಿಸಿದಂತೆ ನನ್ನ ಕಾರ್ಯ ಕದಡಿಸಿ ಬಂದವನು ನೀನ್ಯಾವನಲ್ಲೇ?
ಭಾರತದ ವೀರ ನಾರಿಯರ ಮಾನ ಪ್ರಾಣ ಕಾಪಾಡಲು ನಿತ್ಯ ಹೋರಾಟ ಮಾಡುತ್ತಿರೋ ದಯಾನಂದ.
ಏ ದಯಾನಂದ, ಮಲಗಿದ ಸರ್ಪ ಬಡಿದೆಬ್ಬಿಸಿ ಅದರ ದ್ವೇಷ ಕೆರಳಿಸಿ ದೇಶ ಕಟ್ಟಿಕೊಂಡು ಸಾಯ ಬಡ ಸಾಯ ಹತ್ತಿದೆ ಆ ಬಡವ.
ಏ ನರಹರಿ, ಬಡವ ನಾನಲ್ಲಲೇ ಮೂರ್ಖ, ನಿನ್ನ ಪ್ರಾಣದ ಒಡೆಯ. ಲೇ ನರಹರಿ, ನೀನೆಂತ ಸರ್ಪವಾಗಿ ಹೆಡೆಯತ್ತಿ ವಿಷ ಕಾರಿ ನಿಂತರು ಅದನ್ನು ದಮನ ಮಾಡೋ ಗರುಡ ಈ ದಯಾನಂದ. ಒಂದು ಸಲ ಕರಕ್ಕೆ ಕಂಕಣ ಕಟ್ಟಿ ರಣಕ್ಕೆ ವೀಳ್ಯ ಕೊಟ್ಟು ನಿಮ್ಮಂತವರಿಗೆ ಸಡ್ಡು ಬಾರಿಸಿ ನಿಂತರೆ ಇಂಥ ನಾರಿಯರ ಅಡಿಯಲಾಗಿ ಬಂದು ಬೀಳ ನನ್ನ ಕೈಯಲ್ಲಿ.
ಕರೆಗೆ ಕಂಕಣ ಎಲೇ ಮಕ್ಕೆ, ಮಹಾಭಾರತದ ಉತ್ತರ ಭೂಪನಂತೆ ಏಕೆ ಜಂಬ ಕೊಚ್ಚಿಕೊಳ್ಳುತ್ತಿರುವೆ? ಈ ನಾಡಿನ ಹೆಸರೆಂದು ನಿನ್ನ ತಂದೆಯ ಕೊಲೆಯಾಗಿ ಅನೇಕ ವರ್ಷಗಳೇ ಕಳೆದರು ಸೋತು ಹೇಡಿಯಾಗಿ ಹಾಗೆ ತಿರುಗುತ್ತಿರುವೆಯಲ್ಲ, ಎಲ್ಲಿದೆ ನಿನ್ನ ಪುರುಷತನ?
ನರಹರಿ, ನರಹರಿ, ಕೊರೆಯ ಗಾಯದ ಮೇಲೆ ಮತ್ತೊಂದು ಬೆಂಕಿಯ ಬರ ಎಳೆದಲ್ಲ ಅದಮ. ಈ ನಾಡಿನ ರತ್ನವಾಗಿ ಬೆಳಗಿದ ನನ್ನ ಹೆತ್ತಪ್ಪನ ಕೊಲೆ ಇಂಥವನೇ ಮಾಡಿದ್ದನೆಂದು ಈಗಲೇ ಗೊತ್ತಾದರೆ ಹತ್ತೇ ಸೆಕೆಂಡಿನಲ್ಲಿ ಅವನ ರುಂಡವನ್ನು ಕಡೆದು ಅವನ ಬಿಸಿ ರಕ್ತವನ್ನು ಕುಡಿದು ಬಿಡುತ್ತೇನೆ. ಆದರೆ ನರಹರಿಯ, ಈ ನನ್ನ ಆವೇಶದ ಅಗ್ನಿ ಆರುವ ಮುನ್ನ ನೀನಿಲ್ಲಿಂದ ಹೊರಟು ಹೋಗಿಬಿಡು. ಇರದಿದ್ದರೆ ಈ ನನ್ನ ಆವೇಶದ ಅಂತಪತನಕ್ಕೆ ನೀನೇ ಮೊದಲ ನರಬಲಿ.
ಇದು ಒಂದು ಸಮಯ ಹೋಗಲಿ, ಇನ್ನೊಂದಲ್ಲಿ ಇನ್ನೊಂದು ಟೈಮ್ ಸಿಕ್ಕಾಗ ತೋರಿಸ್ತೇನೆ.
ಹೋಗಲೇ ಹೋಗು, ಹೋಗಲೇ ಹೋಗು, ಅದಕ್ಕೆ ನಾನು ರೆಡಿ ಇದ್ದೇನೆ. ಹಾ ಭವಾನಿ, ಏನಿದು?
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ಈ ಕಾಮಕನ ಕೈಯಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮಗೆ ನಮಸ್ಕಾರಗಳು. ಅಂದಹಾಗೆ ನನ್ನದೊಂದು ಮಾತಿದೆ, ಆ ಮಾತನ್ನು ನಡೆಸ್ಕೊಡ್ತೀರಾ ನೀವು?
ಅದೇನೊಂದು ಮನ ಬಿಚ್ಚಿ ಹೇಳು ಭವಾನಿ, ಈ ಕೆಚ್ಚದ ವೀರನ ಮುಂದೆ.
ನೋಡಿ, ರಾಮರಾಜ್ಯದ ಈ ನಾಡಿನಲ್ಲಿ ಪ್ರತಿಯೊಂದು ಮನೆಯಲ್ಲಿ ರಾವಣರೇ ಹುಟ್ಟಿರ್ತಾರೆ ಅಂತ ಇಂಥ ಕರುನಾಡಿಗೆ ರಾಮನಾಗಿ ಬಂದ್ರಲ್ಲ ಅಂತ ರಾಮನರನ್ನು ರಾವಣರನ್ನು ತಲೆ ತಗ್ಗಿಸುವ ಕೆಲಸ ಮಾಡಲೇಬೇಕು ನೀವು. ಅಂದಾಗ ನನ್ನ ಮನಸ್ಸಿಗೆ ತುಂಬಾನೇ ಖುಷಿ ಆಯ್ತು. ಅಂದಾಗೆ ನಾನು ನಿಮ್ಮ ಸತಿ ಆಗಬೇಕೆಂಬುದೇ ನನ್ನ ಆಸೆ ಆಗಿದೆ. ದಯಮಾಡಿ ತಿರಸ್ಕರಿಸಬೇಡಿ ನೀವು. ನಿಮ್ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ ನಾನು.
ಎದ್ದೇಳು ಭವಾನಿ, ಎದ್ದೇಳು. ನಿತ್ಯ ಬೆಳಗುವ ಸೂರ್ಯಚಂದ್ರ ಸಾಕ್ಷಿಯಾಗಿಯೂ ನಾನಿನ್ನ ಕೈ ಹಿಡಿದು ಪತಿಯಾಗುವೆ. ಈ ಪವಿತ್ರವಾದ ಭರತ ಭೂಮಿಯಲ್ಲಿ ಇಂಥ ಕೆಟ್ಟ ರಾವಣನಂತರೂ ಸಾವಿರ ಸಲ ಸತ್ತು ಹುಟ್ಟಿ ಬಂದರು. ಅವರ ಹುಟ್ಟು ನಡಗಿಸಿ ಈ ಜಗದ ನ್ಯಾಯ ನೀತಿ ಧರ್ಮ ಕಾಪಾಡುತ್ತೇನೆ. ಮೇಲಾಗಿ ನೀನೇ ನನ್ನ ಸತಿ ಎಂದು ಸ್ವೀಕಾರ ಮಾಡುತ್ತೇನೆ. ಎಲ್ಲಿ ನಗು.
ಸರಿ ಹಾಗಾದ್ರೆ.
ಸುಂದರ ಸಿರಿಯರು.